ಮಾಂಸಾಹಾರ ಬ್ಯಾನ್ ಆಗಿರುವ ಪ್ರಪಂಚದ ಏಕೈಕ ನಗರ ಎಂದರೆ ಇದೇ ನೋಡಿ. ಪ್ರತಿಯೊಬ್ಬರ ಆಹಾರ ರುಚಿ ಮತ್ತು ಅಭಿರುಚಿಗಳು ವಿಭಿನ್ನವಾಗಿರುತ್ತವೆ. ಅದರಲ್ಲೂ ಆಹಾರ ಅಂತ ಬಂದ್ರೆ ಸಸ್ಯಾಹಾರಿ ಹಾಗೂ ಮಾಂಸಾಹಾರಿ ಆಹಾರ ಪದಾರ್ಥಗಳಿವೆ. ಇದರಲ್ಲಿ ಕೆಲವರು ಶುದ್ಧ ಸಸ್ಯಾಹಾರಿ ಆಹಾರಗಳಿಗೆ ಆದ್ಯತೆ ನೀಡಿದ್ರೆ, ಇನ್ನು ಕೆಲವರು ಊಟಕ್ಕೆ ಮಾಂಸಾಹಾರವೇ ಬೇಕು ಅನ್ನುವರು ಇದ್ದಾರೆ. ಆದ್ರೆ ಈ ಒಂದು ಜಿಲ್ಲೆಯಲ್ಲಿ ಮಾಂಸಾಹಾರ ಆಹಾರವನ್ನೇ ನಿಷೇಧಿಸಿದ ವಿಶ್ವದ ಮೊದಲ ನಗರವಾಗಿ ಪ್ರಸಿದ್ಧಿ ಪಡೆದಿದೆ. ಭಾರತದ gujarat ರಾಜ್ಯದ bhavanaanagar ಜಿಲ್ಲೆಯಲ್ಲಿರುವ palitaan ನಗರವು ಜಗತ್ತಿನ ಇತಿಹಾಸದಲ್ಲಿ ಸಸ್ಯಾಹಾರಿ ಮಾತ್ರ ಸೇವನೆ ಮಾಡುವ ವಿಶಿಷ್ಟ ಸ್ಥಾನ ಪಡೆದಿದೆ. ಸದ್ಯ ಈ ಸುದ್ದಿ ಸೋಷಿಯಲ್ ಮೀಡಿಯಾದಲ್ಲಿ ಭಾರಿ ವೈರಲ್ ಆಗಿದ್ದು, ಈ ಬಗ್ಗೆ ಜನರು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. gujaratನ bhavanaanagar ಜಿಲ್ಲೆಯಲ್ಲಿರುವ ಒಂದು ಸಣ್ಣ ನಗರವು ಮಾಂಸಾಹಾರವನ್ನ ನಿಷೇಧ ಮಾಡಿದ ವಿಶ್ವದ ಮೊದಲ ನಗರವಾಗಿ ಪ್ರಸಿದ್ಧಿ ಪಡೆದಿದೆ. ಏಕೆಂದ್ರೆ ಈ ನಗರದಲ್ಲಿ ಮಾಂಸಾಹಾರವನ್ನ ಮಾರಾಟ ಮಾಡುವುದು, ಖರೀದಿಸುವುದು ಮತ್ತು ಸೇವಿಸುವುದು ಕಾನೂನಿನ ಮೂಲಕ ಸಂಪೂರ್ಣವಾಗಿ ನಿಷೇಧ ಮಾಡಲಾಗಿದ್ದು, ಯಾರೂ ಕೂಡ ಸೇವನೆ ಮಾಡುವಂತಿಲ್ಲ. ಹಾಗಿದ್ರೆ ಇದಕ್ಕೆ ಕಾರಣ ಏನು? ಯಾಕಾಗಿ ಈ ನಿಯಮವನ್ನ ಇಲ್ಲಿ ಜಾರಿ ಮಾಡಿದ್ದಾರೆ? palitaan ನಗರವು ಜೈನ ಧರ್ಮದ ಪ್ರಮುಖ ಮತ್ತು ಅತಿ ಪವಿತ್ರ ತೀರ್ಥಯಾತ್ರಾ ಸ್ಥಳಗಳಲ್ಲಿ ಒಂದಾಗಿದೆ. ಹಾಗಾಗಿ ಈ ನಗರ ದೇವಾಲಯಗಳ ನಗರವೇ ಎಂದು ಪ್ರಸಿದ್ಧಿ ಕೂಡ ಪಡೆದಿದೆ. ಇಲ್ಲಿ 900 ವರ್ಷಗಳ ಇತಿಹಾಸವಿರುವ 800ಕ್ಕೂ ಹೆಚ್ಚು ಸೂಕ್ಷ್ಮ ಕೆತ್ತನೆಯ ಜೈನ ದೇವಾಲಯಗಳಿವೆ. ಹಾಗಾಗಿ ಜೈನ ಸಮುದಾಯದ ಧಾರ್ಮಿಕ ತತ್ವಗಳನ್ನ ಗೌರವಿಸುವ ಸಲುವಾಗಿ ಇಲ್ಲಿ ಮಾಂಸಾಹಾರ ಸೇವನೆ ನಿಷೇಧ ಮಾಡಲಾಗಿದೆ. ಇನ್ನು ಈ ಕಠಿಣ ನಿರ್ಧಾರದ ಹಿಂದಿನ ಪ್ರಮುಖ ಕಾರಣವೇನೆಂದರೆ ಜೈನ ಧರ್ಮದ ಅಹಿಂಸಾತ್ಮಕ ತತ್ವ. ಪ್ರಾಣಿಗಳಿಗೆ ಹಿಂಸೆ ನೀಡುವುದು ವಿರೋಧಿಸುವ ನಿಟ್ಟಿನಲ್ಲಿ ಇಡೀ ನಗರವು ಸಸ್ಯಾಹಾರವನ್ನ ಕಡ್ಡಾಯವಾಗಿ ಅನುಸರಿಸುತ್ತದೆ. ಈ ನಿಷೇಧವು 2014ರಲ್ಲಿ ಜಾರಿಗೆ ಬಂದಿದ್ದು, ಮಾಂಸದ ಮಾರಾಟವನ್ನ ನಿಲ್ಲಿಸುವಂತೆ ಆಗ್ರಹಿಸಿ ಸುಮಾರು 200 ಜೈನ ಮುನಿಗಳು ಉಪವಾಸ ಸತ್ಯಾಗ್ರಹ ನಡೆಸಿದ ನಂತರ ಸರ್ಕಾರವು ಮಾಂಸ, ಮೀನು ಮತ್ತು ಮೊಟ್ಟೆಗಳ ಮೇಲೆ ಸಂಪೂರ್ಣವಾಗಿ ನಿಷೇಧವನ್ನ ಹೇರಿತು. ಮಾಂಸಾಹಾರ ಮಾತ್ರವಲ್ಲದೆ ಇಲ್ಲಿನ ಅನೇಕ ಜೈನರು ನೆಲದಡಿಯಲ್ಲಿ ಬೆಳೆಯುವ ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಆಲೂಗಡ್ಡೆಯಂತಹ ಬೇರು ತರಕಾರಿಗಳನ್ನು ಸಹ ಸೇವಿಸುವುದರಿಂದ ದೂರ ನಿರುತ್ತಾರೆ. ಈ ನಗರಕ್ಕೆ ಭೇಟಿ ನೀಡುವ ಪ್ರವಾಸಿಗರು ಡೋಕ್ಲಾ, ಖಂಡವಿ, ಖದಿ, ಗಾತಿಯಾ ಮತ್ತು ಡಾಲ್ ಡೋಕ್ಲಿಯಂತಹ gujarat ಸಸ್ಯಾಹಾರಿ ಖಾದ್ಯಗಳನ್ನ ಸೇವಿಸಬಹುದು. ಜೋಳದ ರೊಟ್ಟಿ ಮತ್ತು ಟೊಮ್ಯಾಟೊ ಗ್ರೇವಿ, ಸೇವ್ ಟೊಮೆಟೊನು ಶಾಕ್ ಇಲ್ಲಿನ ಮತ್ತೊಂದು ಜನಪ್ರಿಯ ಭಕ್ಷ್ಯವಾಗಿದೆ. ಸದ್ಯ ಈ ನಗರದಲ್ಲಿ ಮಾಂಸಾಹಾರ ಆಹಾರವನ್ನೇ ನಿಷೇಧ ಮಾಡಲಾಗಿದೆ. ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ಈ ಹೊತ್ತಿನ ಅಪ್ಡೇಟ್. ಮತ್ತಷ್ಟು ಅಪ್ಡೇಟ್ಸ್ಗಳಿಗಾಗಿ ನೋಡ್ತಾ ಇರಿ ವಿಜಯ ವಿಶ್ವವಾಣಿ. ಇದು ಜನ ಮನ ಧ್ವನಿ.